ಸಾಮಾಜಿಕ ಸೇವೆಯಲ್ಲಿ ಸಕ್ರಿಯವಾಗಿ ತೊಡಗಿರುವ ಶ್ರೀಮತಿ ತಾರಾ ಅನುರಾಧ ಅವರು ಹನ್ನೆರಡು ವರ್ಷದೊಳಗಿನ ಮಕ್ಕಳಿಗಾಗಿ ಅನಾಥಾಶ್ರಮವನ್ನು ಆರಂಭಿಸಿದ್ದಾರೆ ಹಾಗೆಯೇ ವಿಧಾನ ಪರಿಷತ್ ಸದಸ್ಯರಾಗಿ ಹಲವು ದಾಖಲೆಗಳನ್ನು ಸೃಷ್ಟಿ ಮಾಡಿದ ಹಿರಿಮೆ ತಮ್ಮದು ಧನ್ಯವಾದಗಳು ಡಾಕ್ಟರೇಟ್ ಪುರಸ್ಕೃತರಾದ ಶ್ರೀಮತಿ ತಾರಾ ಅನುರಾಧ ಮೇಡಮ್ ಅವರಿಗೆ ಅಭಿನಂದನೆಗಳು ಹೀಗೆ ನಿರ್ಮಾ ಇವ ಅವರು ನಟಿ ಮಾತ್ರವಲ್ಲ ನಿರ್ಮಾಪಕಿಯೂ ಆಗಿದ್ದಾರೆ ಮತ್ತು ಚಿತ್ರರಂಗದ ಎಲ್ಲಾ ತಾಂತ್ರಿಕ ಪಾತ್ರಗಳಲ್ಲಿ ಕೆಲಸ ಮಾಡಿದ್ದಾರೆ ಹಾಗೂ ಎರಡು ಸಾವಿರದ ಐದರಲ್ಲಿ ಛಾಯಾ